ಇನ್ನು ಈ ಸಂಬಂಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪ್ರದೀಪ್ ಚಿಕಾಟಿ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಪ್ರದೀಪ್, ಸದ್ಯ ಒಂದಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಸಿಎಂ ಸಿದ್ದರಾಮಯ್ಯನವರು ಕರೆದಂತಹ ಡಿನ್ನರ್ ಮೀಟಿಂಗ್. ಒಂದು ಕಡೆ ಕ್ಯಾಬಿನೆಟ್ ಸಭೆ ಆಯ್ತು, ಅಲ್ಲೇ ಚರ್ಚೆ ಮಾಡಬಹುದಿತ್ತು, ಅದರ ಹೊರತಾಗಿ ಅಲ್ಲೇ ಆಹ್ವಾನವನ್ನ ಕೊಟ್ಟು ಡಿನ್ನರ್ ಮೀಟಿಂಗ್ ನಡೆಸಿದಾದ್ರೂ ಯಾಕೆ ಅಂತ?
ಲಿಖಿತ, ಮೊದಲಿಗೆ ಅಂದ್ರೆ ನಿನ್ನೆ ಎರಡು ಪ್ರಮುಖ ಘಟನೆಗಳಾಗಿರುವಂಥದ್ದು ಅಂದ್ರೆ ಒಂದು, ಕೇಂದ್ರ ಸರ್ಕಾರ ತನ್ನ ಮಧ್ಯಂತರ ಬಜೆಟ್ ಅನ್ನ ಮಂಡಿಸಿರುವಂಥದ್ದು ಮುಂದಿನ ಚುನಾವಣೆ ಹಿನ್ನೆಲೆ, ಮತ್ತು ರಾಜ್ಯದಲ್ಲಿ ಸಹ ಸಚಿವ ಸಂಪುಟ ಸಭೆಯನ್ನು ನಡೆದು ಕೆಲವೊಂದಷ್ಟು ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಈ ಬೆನ್ನಲ್ಲೇ ಒಂದಷ್ಟು ವಿಚಾರಗಳು ಮತ್ತು ಒಂದಷ್ಟು ಏನು ಘಟನೆಗಳು ನಡೆದಿದ್ವು, ಆ ವಿಚಾರಗಳಾಗಿ ಅಂದ್ರೆ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಚಾರವಾಗಿ ಸಿಎಂ Siddaramaiah ಅವರು ಖುದ್ದು ತಮ್ಮ ಕಾವೇರಿ ನಿವಾಸದಲ್ಲಿ, ಅಂದ್ರೆ ಸಿಎಂ ಅವರ ಕಾವೇರಿ ನಿವಾಸದಲ್ಲಿ ನಿನ್ನೆ ರಾತ್ರಿ DCM ಸಮೇತ ಮಿನಿಸ್ಟರ್ಗಳಂದ್ರೆ ಸಚಿವರುಗಳ ಒಂದು ಡಿನ್ನರ್ ಮೀಟಿಂಗ್ ಅನ್ನ ನಡೆಸಿರುವಂತದ್ದು ನಿನ್ನೆ ರಾತ್ರಿ. ಈ ಒಂದು ಮೀಟಿಂಗ್ಗೆ ಎಲ್ಲಾ ಸಚಿವರು ಸಹ ಹಾಜರಾಗಿದ್ರು. ಅಂದ್ರೆ ಈ ಒಂದು ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಏನಿದೆ ಮುಂದಿನ 3 ತಿಂಗಳಲ್ಲಿ ಬರುವಂತದ್ದು, ಈ ಒಂದು ವಿಚಾರವಾಗಿ ಪ್ರಮುಖವಾಗಿ ಈ ಒಂದು ವಿಚಾರವನ್ನ ಇಟ್ಕೊಂಡು ಮಾತುಕತೆ ಆಗಿರುವಂತದ್ದು. ಅಂದ್ರೆ ರಾಮ ಮಂದಿರ ಯಾವಾಗ ಉದ್ಘಾಟನೆ ಆಯಿತು, ಈ ಉದ್ಘಾಟನೆಯ ನಂತರ ಬಿಜೆಪಿ ಇನ್ನಷ್ಟು ಆಕ್ಟಿವ್ ಆಗಿದೆ. ಇದ್ರ ಜೊತೆಗೆ ನಿನ್ನೆ ತಾನೇ ಕೇಂದ್ರ ಬಜೆಟ್ ಸಹ ಮಂಡನೆ ಆಗಿದೆ. ಇದರ ಜೊತೆಗೆ ತಮ್ಮ ಪಕ್ಷದ ನಾಯಕರು ಅಂದ್ರೆ ಮಿನಿಸ್ಟರ್ಗಳಿರ್ಬೋದು ಅಥವಾ ಶಾಸಕರಿರ್ಬೋದು, ಸಂಸದರಿರ್ಬೋದು, ಇವರು ಯಾವ ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಆ ಹೇಳಿಕೆಯನ್ನ ಬಿಜೆಪಿ ಯಾವ ರೀತಿ ಬಳಸ್ಕೊಳ್ತಾ ಇದೆ ಮತ್ತು ಇದು ಪಕ್ಷಕ್ಕೆ ಯಾವ ರೀತಿ ಡ್ಯಾಮೇಜ್ ಆಗ್ತಾ ಇದೆ, ಈ ಒಂದು ವಿಚಾರವಾಗಿಯೂ ಸಹ ಪ್ರಮುಖವಾಗಿ ನಿನ್ನೆ ರಾತ್ರಿ ಸಭೆಯಲ್ಲಿ ಚರ್ಚೆ ನಡೆದಿರುವಂತದ್ದು. ಅಂದ್ರೆ ನಿನ್ನೆ DC ಯಾವಾಗ ಸರ್ಕಾರ ಬೀಳುತ್ತೆ ಅಂತ ಒಂದು ಹೇಳಿಕೆಯೂ ಸಹ ಮಾಜಿ ಸಿಎಂ ಬೊಮ್ಮಾಯಿ ಅವರು ಕೊಟ್ಟಿದ್ದಾರೆ. ಇದ್ರ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಸಹ ಒಂದು ಅನೇಕ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದು ರಾಮ ಮಂದಿರ ವಿಚಾರವಾಗಿರ್ಬೋದು, ಅಥವಾ ಮುಂದಿನ ಲೋಕಸಭಾ ಚುನಾವಣಾ ವಿಚಾರವಾಗಿರ್ಬೋದು, ಅಥವಾ ಗ್ಯಾರಂಟಿ ಏನಿದೆ ಈ ಒಂದು ಗ್ಯಾರಂಟಿ ವಿಚಾರಕ್ಕಾಗಿರ್ಬೋದು, ಈ ಎಲ್ಲಾ ವಿಚಾರಗಳೇನಿದೆ ಇದೆಲ್ಲ ಯಾವ ರೀತಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಮತ್ತೆ ಮುಂದಿನ ಚುನಾವಣೆ ಹಿನ್ನೆಲೆ ನಾವು ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾದ ಮಾತನ್ನ ಹೇಳಬೇಕು, ಮತ್ತೆ ಸಾರ್ವಜನಿಕವಾಗಿ ನಾವು ಯಾವ ರೀತಿ ಮಾತುಗಳನ್ನ ಹೇಳಿದ್ರೆ ಅದು ಯಾವ ರೀತಿಯಾಗಿ ಜನಗಳಿಗೆ ಒಂದು ಕನ್ವೆ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಸಹ ಸಿಎಂ Siddaramaiah ಅವರು ಖುದ್ದು ಸಚಿವರ ಜೊತೆ ಮೀಟಿಂಗ್ ಅನ್ನ ನಡೆಸಿದ್ದಾರೆ ಮತ್ತು ಶಾಸಕರಿಗೆ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ಬಗೆಹರಿಸೋಣ ಅನ್ನೋ ಒಂದು ಸಹ ಮಾತುಗಳನ್ನ ಆಡಿದ್ದಾರೆ. ಇದ್ರ ಜೊತೆಗೇನೆ ಇತ್ತೀಚೆಗಷ್ಟೇ ನಿಗಮ ಮಂಡಳಿಗಳ ಒಂದು ನೇಮಕ ಒಂದು ಪಟ್ಟಿ ಬಿಡುಗಡೆ ಆಗಿತ್ತು. ಈ ಒಂದು ನಿಗಮ ಮಂಡಳಿ ನೇಮಕ ವಿಚಾರವೂ ಸಹ ಅನೇಕ ಒಂದು ತಕರಾರು ಕೇಳಿ ಬಂದಿತ್ತು. ಅಂದ್ರೆ ಕೆಲವು ಶಾಸಕರು ನಾವು ಮಂತ್ರಿ ಆಗುವಂತಹ ಯೋಗ್ಯತೆ ಇರುವವರು ನಮಗೆ ಯಾಕೆ ನಿಗಮ ಮಂಡಳಿಯನ್ನ ಒಂದು ಅಪಸ್ವರವನ್ನ ಎತ್ತಿದ್ರು, ಸರ್ಕಾರದ ವಿರುದ್ಧ ಒಂಚೂರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದು ಸಹ ಎಲ್ಲಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಸಿಎಂ Siddaramaiah ಅವರು ನಿನ್ನೆ ರಾತ್ರಿ ಮೀಟಿಂಗ್ ಅನ್ನ ಕರೆದು ಶಾಸಕರ ವಿಚಾರವಾಗಿರ್ಬೋದು ಮತ್ತು ಸಚಿವರ ಹೇಳಿಕೆಗಳ ವಿಚಾರವಾಗಿರ್ಬೋದು, ಅಥವಾ ಮುಂದಿನ 3 ತಿಂಗಳು ನಾವು ಯಾವ ರೀತಿಯಾಗಿ ಇರಬೇಕು, ಬಿಜೆಪಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ಎದುರಿಸಕ್ಕೆ ಯಾವ ರೀತಿಯಾಗಿ ಸಿದ್ಧತೆಗೊಳ್ಬೇಕು. ಯಾಕಂತ ಹೇಳಿದ್ರೆ ಈಗ ಸದ್ಯಕ್ಕೆ ದೇಶದಲ್ಲಿ ಕರ್ನಾಟಕವೂ ಸಹ ಒಂದು ಕಾಂಗ್ರೆಸ್ ಸರ್ಕಾರ ಇರುವಂತಹ ಒಂದು ಪ್ರಮುಖ ರಾಜ್ಯವಾಗಿದೆ. ಇಲ್ಲಿರುವಂತಹ ಸ್ಥಾನ 25 ಸ್ಥಾನಗಳಿದೆ. ಈ ಒಂದು 25 ಸ್ಥಾನಗಳಲ್ಲಿ ಪ್ರಮುಖವಾಗಿ ಗೆಲ್ಲಬೇಕಾಗಿ, ಯಾಕಂದ್ರೆ ಲಾಸ್ಟ್ ಟೈಮು ಕೇವಲ ಒಂದು ಸೀಟನ್ನು ಅಂದ್ರೆ DK Suresh ಅವರ ಒಂದು ಸೀಟನ್ನು ತೆಗೆದುಕೊಂಡಿತ್ತು. ಅದಾದ ನಂತರ ಮುಂದಿನ ಲೋಕಸಭಾ ಚುನಾವಣೆ ಹಿನ್ನೆಲೆ ಇರೋದ್ರಿಂದ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋ ಟಾರ್ಗೆಟ್ ಕೂಡ ಕಾಂಗ್ರೆಸ್ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರದ ಮುಂದಿದೆ. ಈ ಹಿನ್ನೆಲೆ ಈ ಒಂದು ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕರ್ನಾಟಕದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗಿರುವ ಕಾರಣ, ಜೊತೆಗೆ ರಾಜ್ಯ ಸರ್ಕಾರ ಇಲ್ಲಿ ಆಡಳಿತ ನಡೆಸಿರುವ ಕಾರಣ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಹೆಚ್ಚಿನ ಸ್ಥಾನ ಬೇಕು ಅನ್ನೋ ಒಂದು ಟಾರ್ಗೆಟ್ ಅನ್ನ ಕಾಂಗ್ರೆಸ್ ಪಕ್ಷ ಇಟ್ಕೊಂಡಿದೆ. ಅದು ಸಿಎಂ Siddaramaiah ಅವರು ಹೆಗಲ ಮೇಲೂ ಸಹ ಬಿದ್ದಿರುವಂತದ್ದು. ಈ ಕಾರಣಕ್ಕಾಗಿ ಖುದ್ದು ಸಿಎಂ Siddaramaiah ನಿನ್ನೆ ಸಚಿವ ಸಂಪುಟ ಸಭೆ ಏನ್ ನಡೀತು, ಈ ಸಚಿವ ಸಂಪುಟ ಸಭೆಯಲ್ಲೇನೆ ಒಂದು ಸಚಿವರಿಗೆ ರಾತ್ರಿ ಡಿನ್ನರ್ ಪಾರ್ಟಿಗೆ ಇನ್ವೈಟ್ ಮಾಡಿದ್ರು. ಸೊ ನಿನ್ನೆ ರಾತ್ರಿ ಡಿನ್ನರ್ ಪಾರ್ಟಿ ನಡೆದಿರುವಂತದ್ದು. ಸದ್ಯಕ್ಕೆ ಈಗ ಡಿನ್ನರ್ ಪಾರ್ಟಿ ನಡೆದಿರುವ ವಿಚಾರಗಳು ಇದಿಷ್ಟು ಲಿಖಿತ.
ಧನ್ಯವಾದಗಳು ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ. ಕೈ ಕಮಲದ ಪ್ರತ್ಯೇಕ ರಾಷ್ಟ್ರದ ಫೈಟ್, ಡಿಕೆ ಸುರೇಶ್ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ. ಬಿಜೆಪಿ ಟೀಕೆಗೆ ತಿರುಗೇಟು ನೀಡ್ತಿರುವ ಕಾಂಗ್ರೆಸ್. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಪ್ರತ್ಯೇಕ ರಾಷ್ಟ್ರದ ಹೇಳಿಕೆ ಕೋಲಾಹಲ. ಟ್ವೀಟ್ನಲ್ಲಿ ಕುಟುಕು.